ಈಗ ಜಾಸ್ತಿ ಮಾತಾಡ್ಸಲ್ಲ, ವಿಶ್ ಮಾಡಿ ಟೀಮ್ಗೆ. ಬ್ಯಾಚುಲರ್ಸ್ ಆಂಥಮ್ ನೋಡ್ಕೊಂಡು ಬರೋಣ, ಆಮೇಲೆ ಮಾತಾಡಿಸ್ತೀನಿ. ಓಕೆ, ನವೀನಿಂದ ಶುರು ಮಾಡೋಣ.
ಬ್ಯಾಚುಲರ್ ಸಾಂಗ್ ಬಿಡುಗಡೆ.
ಅಷ್ಟೇನಾ? ಕೆಳಗೆ
ಬ್ಯಾಚುಲರ್ಸ್ಗೆ ApaayavideEccharike.
ApaayavideEccharike ಹಂಗೆಲ್ಲ ನೋಡಿದ್ಮೇಲೆ ಗೊತ್ತಾಗುತ್ತೆ ಅದು ಅಪಾಯನ.
ಬ್ಯಾಚುಲರ್ಸ್ಗೆ.
ನಮ್ಗೆಲ್ಲ ಯಾರು ಬೀಳ್ತಾರೆ ಸಮಸ್ಯೆ ಒಂದು ಬಿಟ್ಟು, ಅದಿಲ್ಲ ಅನ್ಕೋತೀನಿ ನಿಮ್ಗೆ ಯಾರಿಗೂ. ಆ ಯೋಚನೆನೇ ಇಲ್ಲ. ನಮ್ಗೆಲ್ಲ ಯಾರು ಬೀಳ್ತಾರೆ ಗುರು ಅನ್ನೋದೊಂದು ಲೈನ್ ಇತ್ತು, ಅದು ಯೋಚನೆ ಇಲ್ಲ, ಅದನ್ನ ಬಿಟ್ಟು ಬೇರೆ.
ಅದಕ್ಕೆ ಇನ್ನೂ ಬ್ಯಾಚುಲರ್ ಉಳ್ಕೊಂಡಿದ್ದೀವಿ ನಾವು. ಬಿದ್ದಿದ್ರೆ ಯಾವಾಗಲೂ ಬ್ಯಾಚುಲರ್ ಆಚೆ ಬರ್ಬೋದಾಗಿತ್ತು. ಇಲ್ಲ, ತುಂಬ ಚೆನ್ನಾಗಿದೆ. I really love the song. ನೀವು ಹೇಳ್ದಾಗೆ ವಿಜಯ್ ಪ್ರಕಾಶ್ ಸರ್ ವಾಯ್ಸ್ ಒಂದು ಮ್ಯಾಜಿಕ್ ಇದೆ. ಅವರು ಯಾವುದೇ ಹಾಡು ಹೇಳಿದ್ರು you connect very instantly ಅಂತ ಹೇಳ್ಬೋದು. And all the very best for the entire team. Title ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಟೈಟ್ಲ್ ಕೇಳಿದಾಗೆ ವಿಕ್ಕಿಗೆ ಹೇಳ್ತಾ ಇದ್ದೆ, ಏನೋ ಒಂಥರ ಮಜಾ ಇದೆ ಟೈಟ್ಲಲ್ಲಿ. ಏನು ಅನಿಸ್ತು ವಿಕ್ಕಿ ನಿಮಗೆ ಟೈಟ್ಲು?
ಅದೇ ಬ್ಯಾಚುಲರ್ಗೆ ApaayavideEccharike.
So ಎಲ್ಲ ಬ್ಯಾಚುಲರ್ಗೆ ಅಪಾಯವಿದೆ. I want to wish the entire team all the very best. It looks very promising. Manjunath sir, ಮಂಜೇಗೌಡರು ತುಂಬ ಆತ್ಮೀಯರು, Devu, wonderful team. I wish them all the very best. ಚೆನ್ನಾಗಾಗಲಿ, ಕನ್ನಡ ಸಿನಿಮಾ ಓಡಬೇಕು, ಜನ ಅದನ್ನು ಸಪೋರ್ಟ್ ಮಾಡಬೇಕು, ನೋಡಬೇಕು ಅಂತ ಕೇಳ್ಕೊತೀನಿ.
Thank you, thank you Vicky ಅವ್ರು. ಅವಾಗಿಂದ ಏನೋ ಬ್ಯಾಚುಲರ್ಸ್ಗೆ ಅಪಾಯ ಇದೆ, ಬ್ಯಾಚುಲರ್ಸ್ಗೆ ಅಪಾಯ ಇದೆ ಅಂತ ಟೈಟಲ್ನು ಸಾಂಗ್ನು ಮಿಕ್ಸ್ ಮಾಡಿ ಒಂದು ಟೈಟಲ್ ಮಾಡಿದ್ದೀರಾ. ಅದೊಂಚೂರು ಎಲಾಬ್ರೇಟ್ ಮಾಡ್ಬೋದು, ಏನು ಅಪಾಯ ಇದೆ?
ಇಲ್ಲ, ಬರ್ತಾ ತಿಲಕ್ ಸರ್ ಡಿಸ್ಕಸ್ ಮಾಡ್ತಾ ಬಂದಿದ್ದಷ್ಟೇ. ಎಲ್ಲರಿಗೂ ನಮಸ್ಕಾರ. ApaayavideEccharike ತುಂಬ ನನಗೆ ದೇವ್ ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ, ದೊಡ್ಡ ಹೆಸರಾಗುತ್ತೆ ಅಂತ. ದೇವು ಹಂಗೆ ಮಂಜುನಾಥ್ ಸರ್ ಮತ್ತು ಮಂಜೇಗೌಡ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲ ಟೀಮಲ್ಲಿರೋರೆಲ್ಲ ಹೊಸಬ್ರೆ, ಹೊಸಬ್ರಿಗೆ ಸಿನಿಮಾ ಮಾಡಿ ಧೈರ್ಯವಾಗಿ ಚೆನ್ನಾಗಿ ಪ್ರಮೋಟ್ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಮೊದಲನೇದಾಗಿ ಪ್ರೊಡಕ್ಷನ್ಗೆ ಚಪ್ಪಾಳೆ ಹೊಡಿಬೇಕು. ಇವತ್ತಿನ ಪರಿಸ್ಥಿತಿಲಿ ಹೊಸಬ್ರಿಗೆ ಸಿನಿಮಾ ಮಾಡೋದು ಭಾಳ ಕಷ್ಟ ಆಗಿದೆ. ಆ ಪರಿಸ್ಥಿತಿಲಿ ಈ ಥರದ್ದೊಂದು ಇಷ್ಟೊಂದು ಖರ್ಚು ಮಾಡಿ ಸಿನಿಮಾ ಮಾಡಿರೋ ನಮ್ಮ ನಿರ್ಮಾಪಕರಿಗೆ ಮೊದಲನೇದಾಗಿ thank you. ಹಾಗೆ ಅಭಿಜಿತ್ ಅವರೇ, ನಿಮ್ಮ ಬಗ್ಗೆ ನನಗೆ ಪ್ರೊಡ್ಯೂಸರ್ ಹೇಳಿದ್ರು, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಕತೆ ವಿಷಯದಲ್ಲೂ. ಹಾಗೆ ಸುನಂದ್ ಅವ್ರಿಗೆ, ಅವ್ರದ್ದು ರೇಯರ್ ಕಾಂಬಿನೇಷನ್ನು ಸಿನಿಮಾಟೋಗ್ರಫಿ ಮ್ಯೂಸಿಕ್ಕು.
ಅದು ರೇರ್ ಕಾಂಬಿನೇಷನ್, ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ತಂಡಕ್ಕೆ ಆಲ್ the best. Song ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೇದಾಗಲಿ. Thank you.
Thank you, thank you so much.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸಾಂಗ್ ತುಂಬ ಇಷ್ಟ ಆಯಿತು ನನಗೆ. ಬ್ಯಾಚುಲರ್ಗಳು ನೋವಿನ ಹಾಡು ಅಂತ ಅಂದ್ಕೊಂಡ್ವಿ, ಬಟ್ ಅದರಲ್ಲಿ ನೋವು ಜೊತೆ ಒಂದು ಸಂತೋಷನೂ ಇದೆ, ಒಂದು ನಾಸ್ಟಾಲಜಿಯಾ ಇದೆ. ಎಲ್ಲ ಲೈಫ್ ಒಂದು ಅರ್ಧ ಫಿಲ್ಡ್ ಕಪ್ ಥರ, ಕೆಲವು ನೋವಿರುತ್ತೆ, ಕೆಲವು ನಲಿವಿರುತ್ತೆ. ಆ್ಯಂಡ್ ಹೆಂಗೆ ಚಿತ್ರೀಕರಿಸಿದ್ದಾರೆ ತುಂಬ ಇಷ್ಟ ಆಯಿತು. ಮಲೆನಾಡಿನ ಸೊಗಡು ಕಾಣಿಸ್ತು. ಹಾಗೆ ಕೆಲವು ಅಡ್ಜಸ್ಟ್ಮೆಂಟ್ಗಳು ಹುಡುಗರು ಅಂದರೆ ಎಲ್ಲರೂ ಅವ್ರವ್ರ ಜೀವನ ಕಟ್ಕೊಳ್ಳೋಕ್ಕೆ ಅಥವಾ ಕನ್ಸು ಕಟ್ಕೊಳ್ಳೋ ಟೈಮಲ್ಲಿ ಕೆಲವು ಹುಡುಗರು ಒಟ್ಟಿಗೆ ಇರುವಾಗ ಅವ್ರಿಗೆ ತುಂಬ ಕನೆಕ್ಟ್ ಆಗುತ್ತೆ. ನಾವೆಲ್ಲರೂ ಆ ಇದರಲ್ಲಿ ಬದುಕಿರ್ತೀವಿ, ಅದನ್ನು ನೋಡ್ತಾ ಇರ್ತೀವಿ. ಸೊ ಅದು ಒಂದಕ್ಕೆ ಕನ್ನಡಿ ಹಿಡ್ದಂಗೆ ಅನ್ನಿಸ್ತು ಹಾಡು. ಸಿನಿಮಾಟೋಗ್ರಫಿ ಆಗಲಿ ಮ್ಯೂಸಿಕ್ ಆಗಲಿ ತುಂಬ ಇಷ್ಟ ಆಯಿತು. ಸೊ thanks. Usually ಬ್ಯಾಚುಲರ್ಸ್ನ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಹಿಂಗೆ ಕರೆದು ಸಾಂಗ್ ರಿಲೀಸ್ ಮಾಡ್ತಾ ಇರೋರು. ಬಟ್ ಬ್ಯಾಚುಲರ್ಸ್ ಲೈಫ್ ಆರಾಮಾಗಿರತ್ತೆ ಅನ್ಕೊಂತಾರೆ, ನಾವು ಅಷ್ಟೇ ಬಡ್ದಾಡ್ತಾ ಇರ್ತೀವಿ ಲೈಫಲ್ಲಿ. ಮದುವೆ ಆದವ್ರಿಗೆ ಒಂಥರ ಪ್ರಾಬ್ಲಮ್ ಅಂದರೆ ನಮಗೆ ಮದುವೆ ಯಾಕಾಗಿಲ್ಲ, ಮದುವೆ ಯಾಕಾಗಿಲ್ಲ ಅಂತ ಹಿಂಸೆ ಕೊಡೋರ್ ಪ್ರಾಬ್ಲಮ್ ಜಾಸ್ತಿ. ಸೊ ನಮ್ಮಗಳ ಲೈಫ್ನ ಒಂದು ಬ್ಯೂಟಿಫುಲ್ ಆಗಿ ಎರಡೂ ರೀತಿ ಎಮೋಷನ್ಸ್ನ ಇಟ್ಟು ತೋರಿಸಿದ್ದೀರಾ, ತುಂಬ ಚೆನ್ನಾಗಿದೆ. Wish you all the best ಇಡೀ ಟೀಮ್ಗೆ.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈಗಲೂ ನಾವು ಫ್ರೆಂಡ್ಸ್ ಜೊತೆಗೇನೆ ಇರ್ತೀವಲ್ಲ, I think ಇವತ್ತೇ ಫಸ್ಟ್ ಟೈಮ್ ನಾನು ನಂದೇ ಬಟ್ಟೆ ಹಾಕೊಂಡ್ ಬಂದಿರೋದು ಅನ್ಸುತ್ತೆ. ಇಲ್ಲ, ಸಾಕ್ಸ್ ನಮ್ಮ ರೂಮ್ಮೇಟದು. ಅವು ಶೂ, ಸಾಕ್ಸು, ವಾಚ್ ಯಾರ್ದು ಯಾರ್ಯಾರ್ದು ಅಂತ ಅವ್ರು ಬೈದಾಗಲೇ ಗೊತ್ತಾಗೋದು ನಮಗೆ, ಓ ಇದು ನಿಂದ ಅಂತ ಅನ್ಕೊಂಡು ಹಂಗಿರ್ತಾ ಇದ್ವಿ. ಬಾಡಿಗೆ 3 ಜನ ಅಂತ ಓನರ್ನ ಭೇಟಿ ಆಗ್ಬೇಕಾದ್ರೆ 3 ಜನ ಹೋಗ್ತಾ ಇದ್ದಿದ್ದು. ಓನರ್ ಬರೋ ಟೈಮಲ್ಲೂ 3 ಜನ ಇರ್ತಿದ್ದು. ಅದ್ರ ನಡಬರಕ್ಕೆ ಒಂದು 7-8 ಜನ ಇರೋರು ನಾವು. ಆಮೇಲೆ ನಮ್ಮ ನಾರ್ತ್ ಕರ್ನಾಟಕದಿಂದ ಯಾರ ಬಂದ್ರೂ ಯೂಶಲಿ ವಿಜಯನಗರ, ರಾಜಾಜಿನಗರ ಇರ್ತಾರೆ, ಯಾಕಂದ್ರೆ ರೊಟ್ಟಿ ಊಟ ಸಿಗ್ತಾವು ಅಂತಂದು. ಹಿಂಗಾಗಿ ವರ್ಕ್ ಮಾಡಕ್ಕೆ ಬಂದವರು ಆಯಿತು, ಕಾಲೇಜಿಗೆ ಬಂದವರು ಆಯಿತು, ಅವ್ರದ್ದು ಆಫೀಸ್ ವೈಟ್ ಫೀಲ್ಡ್ ಇದ್ರು ಅವರು ವಿಜಯನಗರದಿಂದನೇ ಹೋಗ್ಬೇಕು ಅವರು. ಹಂಗಿರೋರು ಬಂದಾಗೆಲ್ಲನೂ ನಮ್ಮ ರೂಮಿಗೆ ಬರೋದು ಫಸ್ಟು. ಏ ಅಣ್ಣ ಒಂದು ವಾರ ಇರ್ತೀನಿ, ಓಕೆ ಅಲ್ಲ ಅಂತಂದ್ರು. ನಮ್ಗೆ ಗೊತ್ತಿತ್ತೀವ ಒಂದು ವಾರ ಇರಂಗಿಲ್ಲ ದೋಸ್ತ, ಗ್ಯಾರಂಟಿ ಇವ ಅಂತ. ಬಂದೊಂದು 3-4 ತಿಂಗಳು ಅಲ್ಲೇ ಜಾಂಡ ಅದು ಅವ ಸೆಟ್ಲ್ ಆಗೋ ತನಕ. ಸೊ ಅದೆಲ್ಲನೂ ನೋಡಿ ನೆನಪಾಗತ್ತಿತ್ತು ನಮಗೆ. ಎವ್ರಿ ಫ್ರೇಮ್, ಎವ್ರಿ ಶಾಟ್ ನೀವೇನು ತೆಗ್ದಿದ್ದೀರ, I think ಎಲ್ಲ ಬ್ಯಾಚುಲರ್ ಲೈಫ್ಗಳಲ್ಲೂ ಇದನ್ನು ನಾವು ನೋಡಿರ್ತೀವಿ. ಆ್ಯಂಡ್ ಎಲ್ರಿಗೂ ಇಷ್ಟ ಆಗತ್ತೆ ಅನ್ಕೊಂಡಿದ್ದೀನಿ. ಆ್ಯಂಡ್ ಅಭಿಜಿತ್ ಅವರು, ಈ ಮುಂಚೆ ನಾನು ಅವರ ಒಂದು ಶಾರ್ಟ್ ಫಿಲಮ್ನ ನೋಡಿದ್ದೆ. All the best. ತುಂಬ ಪ್ರಾಮಿಸಿಂಗ್ ಆಗಿತ್ತು ಅಲ್ಲಿ ನಿಮ್ಮ ಕೆಲಸ, ಇಲ್ಲೂ ಕೂಡ ತುಂಬ ಪ್ರಾಮಿಸಿಂಗ್ ಆಗಿದೆ. ನಿರ್ಮಾಪಕರಾದಂಥ ಮಂಜುನಾಥ್ ಅವರಿಗೆ ಮತ್ತು ಪೂರ್ಣಿಮಾ ಗೌಡ ಅವರಿಗೆ, ಇಡೀ ತಂಡಕ್ಕೆ ಮತ್ತು ನಟರುಗಳಿಗೆ ಸರ್ ಚೆನ್ನಾಗಿ ಕಾಣಿಸ್ತಿದ್ದೀರಿ, ತುಂಬ ಸಹಜವಾಗಿ ಕಾಣಿಸ್ತಾ ಇದ್ದೀರಿ. All the best. ಮಿಕ್ಕ ಮುಖ್ಯ ಭೂಮಿಕೆಯಲ್ಲಿರುವಂಥ ನಟರುಗಳಿಗೆ, ಇಡೀ ತಂಡಕ್ಕೆ ಶುಭಾಶಯಗಳು. ನಮಸ್ಕಾರ. ಇವರು ಬ್ಯಾಚುಲರ್ ಅಲ್ಲ, ಬೇಗನೆ ರಿಟೈರ್ಮೆಂಟ್ ಆಗಿದ್ದಾರೆ.
ಅದಕ್ಕೆ ಅವಾಗಲೇ ಲಾಂಚಿಗೆ ಕರೀಲಿಲ್ಲ, ಮಾತಾಡಕ್ಕಾದ್ರೂ ಕರ್ಸೋಣ ಅಂತ.
ನನಗೆ ಇವರೆಲ್ಲ ಹೇಳ್ಬಿಟ್ಟಿದ್ದಾರೆ ಬ್ಯಾಚುಲರ್ ಲೈಫ್ ಬಗ್ಗೆ ಏನು ಅಂತ. ಸೊ ನಾನೇನು ಹೇಳೋದು, ನಾನು ಆಲ್ರೆಡಿ ಬ್ಯಾಚುಲರ್ ಅಲ್ಲ ನಾನು. ಸೊ ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಹಾಗೆ ವಿಕ್ಕಿ ಸರ್ ಹೇಳ್ದಂಗೆ ಹೊಸಬ್ರಿಗೆ ಅವಕಾಶ ಕೊಡೋದು ಭಾಳ ಮುಖ್ಯ. ನಾನು ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಇದನ್ನು ಹೇಳ್ತಾನೆ ಇರ್ತೀನಿ, ಹೊಸಬ್ರಿಗೆ ನಿಮ್ಮ ಬೆಂಬಲ ಬೇಕು ಅಂತ. ಇವತ್ತಿನ ಸ್ಥಿತಿಗತಿಗಳನ್ನ ಲೆಕ್ಕಾಚಾರ ಹಾಕಿದಾಗ ಹೊಸಬ್ರಿಗೆ ಬೆನ್ತಟ್ಟವ್ರು ಕಡಿಮೆನೇ ಇದ್ದಾರೆ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ಈ ಥರ ಬೆನ್ತಟ್ಟೋದಕ್ಕೆ ನಿರ್ಮಾಪಕರು ಅಥವಾ ನಿರ್ದೇಶಕರು ಮುಂದಕ್ಕೆ ಬಂದಾಗ ಬೇರೆ ಥರದಂಥ ಬೆಂಬಲ ಕಡಿಮೆ ಆಗ್ಬಿಡುತ್ತೆ. ಸೊ ಅದೆಲ್ಲವನ್ನ ತೂಗಿಸಿ ಸಮಯಕ್ಕೆ ನಮ್ಮೆಲ್ಲರ ಜೊತೆಲಿ ನಿಂತ್ಕೊಂಡು ಪ್ರೋತ್ಸಾಹ ನೀಡೋರು ನೀವುಗಳು. ನೀವುಗಳು ಈ ಸಿನಿಮಾನ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ನಿಮ್ಮಿಂದನೇ ಸೊಸೈಟಿಲಿ ಎಲ್ಲರಿಗೂ ರೀಚ್ ಆಗೋದು. ಹಾಗಾಗಿ ದೊಡ್ಡ ದೊಡ್ಡ ಸಿನಿಮಾಗಳ ನಡುವೆ ಚಿಕ್ಕ ಸಿನಿಮಾ ಬಂದಾಗ ನಾವು ಕೂಡ ದೊಡ್ಡ ಸಿನಿಮಾನ ಫೋಕಸ್ ಮಾಡ್ತೀವಿ. ಸೊ ಅದನ್ನು ಮಾಡ್ದಲೇ ಹೊಸ ಸಿನಿಮಾ, ಹೊಸಬ್ರ ಸಿನಿಮಾ ಅದಕ್ಕೂ ಫೋಕಸ್ ಮಾಡಬೇಕು, ಅದು ಕೂಡ ಗಮನ ಕೊಡಬೇಕು. ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನಿಮ್ಮ ಬೆಂಬಲ ಇಲ್ದಲೇ ಅದ್ಯಾವುದೂ ಸಾಧ್ಯ ಇಲ್ಲ ಅಂತ ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಅಫ್ಕೋರ್ಸ್ ನೋಡಿದ್ವಿ ಬ್ಯಾಚುಲರ್ ಸಾಂಗ್ನ, ಹಿಂದಿನ ದಿನಗಳನ್ನ ನಾನು ಕೂಡ ಕಳೆದಿದ್ದೆ, ಅದೆಲ್ಲ ನನಗೂ ಕೂಡ ನೆನಪಾಯಿತು. ತುಂಬ ಅದ್ಭುತವಾಗಿ ತೋರಿಸಿದ್ದೀರ ಅಭಿಷೇಕ್ ನಿರ್ದೇಶಕರು. ಆಲ್ the very best ಇಡೀ ತಂಡಕ್ಕೆ, ನಮ್ಮ ನಿರ್ಮಾಪಕರು ಇಬ್ಬರಿಗೂ ಕೂಡ thank you sir. ಇಂಥ ಒಂದು ಅವಕಾಶ ಹೊಸಬ್ರಿಗೆ ಕೊಟ್ಟಿರೋದಕ್ಕೆ ನಾನು ಕೂಡ ನಿಮಗೆ thanks ಹೇಳ್ತೀನಿ. ಇದೇ ರೀತಿ ನಿಮ್ಮ ಬೆಂಬಲ ಚಿತ್ರರಂಗದಲ್ಲಿ ಹೊಸಬ್ರ ಮೇಲೂ ಇರಲಿ, ಹಳಬ್ರ ಮೇಲೂ ಇರಲಿ, ನಮ್ಗಳ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Thank you, thank you so much. ನಿರ್ದೇಶಕರು, ನಿರ್ಮಾಪಕರು ವೇದಿಕೆ ಮೇಲೆ ಬರಬೇಕು. ಈ ಬ್ಯಾಚುಲರ್ಸ್ಗೆ ಟೀಮ್ ಕಡೆಯಿಂದ ಒಂದು ಕಿರು ಕಾಣಿಕೆ ಇದೆ. ಬಂದು ಇಷ್ಟು ಪ್ರೀತಿಯಿಂದ ಸಾಂಗ್ ಲಾಂಚ್ ಮಾಡ್ಕೊಟ್ಟಿದ್ದೀರಾ.
ಏನಿಲ್ಲ, ಸಾಂಗ್ ನೋಡಿದಾಗ ಒಂದೇ ಒಂದು ಬೇಜಾರಾಯ್ತು. ಏನಪ್ಪ ಅಂದರೆ, ಬಾಡಿಗೆ ಕೇಳಕ್ಕೆ ಹಂಗೆ ಹುಡುಗಿ ಬರ್ತಿರ್ಲಿಲ್ಲ ನಮಗೆ ಹೆಚ್ಚು. ಅದೊಂದೇ ಭಾಳ.
ಅಲ್ಲ, ನಾನು ಅದ್ ಕೇಳೋಣ ಅಂತ ಇದ್ದೆ, ಬಾಡ್ಗೆ ತಪ್ಪಿಸ್ಕೊಳ್ಳೋದಕ್ಕೆ ಓನರ್ ಮಗ್ಳನ್ನೇ ಏನಾರು ಲೈನ್ ಹಾಕಿರೋ ಸೀಕ್ವೆನ್ಸ್ಗಳಿದಾವ ಅಂತ.
ಇಲ್ಲ, ಮೋಸ್ಟ್ಲಿ ಹಂಗಿದ್ರೆ 10 ವರ್ಷದಿಂದ ಅಲ್ಲೇ ಇರ್ತಿದ್ವೇನೋ.
ಈ ದಿನ ನಮ್ಮ ApaayavideEccharike ಸಿನಿಮಾದ ಮೊದಲ ಆಡಿಯೋ ಸಾಂಗನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಇವತ್ತು. ಇದು ಆ್ಯಕ್ಚುಲಿ ಬ್ಯಾಚುಲರ್ಸಿಂದನೇ ರಿಲೀಸ್ ಆಗಬೇಕು ಅಂತ ನಮ್ಮ ಸ್ನೇಹಿತರು ಬ್ಯಾಚುಲರ್ಸ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಹುಡ್ಕೋದು ತುಂಬ ಕಷ್ಟ ಆಗೋಯ್ತು.
ಅವ್ರ ಟೈಮ್, ಒಬ್ಬರು ಟೈಮ್ ಸಿಗ್ತಾ ಇರಲಿಲ್ಲ, ಮತ್ತು ಇನ್ನೊಬ್ಬರು ಕಾರ್ಯಕ್ರಮಗಳು ಬೇರೆ ಬೇರೆ ಕಾರ್ಯಕ್ರಮಗಳು ಇರ್ತಾಯಿತ್ತು. ಹಾಗಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ 4-5 ಜನ ಬ್ಯಾಚುಲರ್ಸ್, ಆ್ಯಕ್ಚುಲಿ ಒಬ್ಬರು ಆಗಲೇ ತುಂಬ ಏನು ಕಾರ್ಯಕ್ರಮ ಇತ್ತು ಅಂತೇಳಿ ಹೊರಟ್ಬಿಟ್ರು. ಹಾಗಾಗಿ 5 ಜನ ಬ್ಯಾಚುಲರ್ಸ್ ಬಂದು ನಮ್ಮ ಸಿನಿಮಾದ ಹಾಡನ್ನು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ರಿಗೂ ನಾನು ನಮ್ಮ ನಿರ್ಮಾಣ ನಮ್ಮ ತಂಡದ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ thank you sir, thank you very much. ಹಾಗೆಯೇ ಈ ಸಿನಿಮಾದ ಸಾಂಗನ್ನು ಬರೆದಿರತಕ್ಕಂಥ ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ನಮ್ಮ ಸುನಾದ್ ಗೌತಮ್ ಅವರು ಸಾಂಗನ್ನು ಮ್ಯೂಸಿಕ್ ಕಂಪೋಸ್ ಮಾಡಿ ಈ ಸಾಂಗನ್ನು ಇಬ್ಬರು ಸೇರಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತು ಇಡೀ ತಂಡದಲ್ಲಿ ಕಲಾವಿದರು, ನಮ್ಮ ಹೀರೋಗಳಾಗಿರ್ಬೋದು ಮತ್ತು ಉಳಿದ ಕಲಾವಿದರು ಕೂಡ ಚೆನ್ನಾಗಿ ಅದಕ್ಕೆ ತಕ್ಕಾದಂಥ ಅಭಿನಯವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಇಲ್ಲ ಮೀಡಿಯಾದ ಇವತ್ತು ಇಲ್ಲಿ ನಮ್ಮ ಸ್ನೇಹಿತರುಗಳು ಮತ್ತು ಮೀಡಿಯಾ ಎಲ್ಲರೂ ಬಂದಿದ್ದೀರಾ. ತಾವೆಲ್ಲರೂ ಕೂಡ ಹೊಸ ಸಿನಿಮಾ, ಹೊಸ ಸ್ಟಾರ್ಗಳದ್ದು ಸಿನಿಮಾಗಳನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಮೋಟ್ ಮಾಡ್ತೀರಾ, ಮಾಡಿ ಅವ್ರದ್ದು. ಯಾಕೆಂದರೆ ಹೊಸಬ್ರು ನಾವು, ನಮ್ಮ ಸಿನಿಮಾ ಕೂಡ ನೀವು ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಪ್ರಮೋಷನ್ ಮಾಡಿಕೊಟ್ಟು ನಮ್ಮ ಸಿನಿಮಾನ ಗೆಲ್ಸೋಕ್ಕೆ ಸಹಾಯ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ಕೊತ, ಇಲ್ಲ ಎಲ್ಲರಿಗೂ ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರು ಮತ್ತು ಸಂಬಂಧಿಗಳು ಮತ್ತು ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ತಾ ಇದ್ದೀನಿ. Thank you.
Thank you, thank you sir. Young and energetic ನಿರ್ದೇಶಕರು ಹೇಳಿ, ಬ್ಯಾಚುಲರ್ಸ್, ನೀವು ಬ್ಯಾಚುಲರಾ?
ಖಂಡಿತವಾಗ್ಲು ಮೇಡಮ್. ನೀವು?
ಹೌದು ಅನ್ಕೊಂಡಿದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಭಿಜಿತ್ ತೀರ್ಥಹಳ್ಳಿ. ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಶಕ್ತಿಗೆ ಹಾಗೂ ನಮ್ಮ ಸ್ನೇಹಿತರಿಗೆಲ್ರಿಗೂ ನಮಸ್ಕಾರ. ಮತ್ತೆ ಇಲ್ಲಿರೋ ಎಲ್ಲ ಬ್ಯಾಚುಲರ್ಸ್ಗೆ ನಮಸ್ಕಾರ. ಯಾಕಂದ್ರೆ ನಿಮಗೆ ಡೆಡಿಕೇಟ್ ಈ ಸಾಂಗು. ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ಬ್ಯಾಚುಲರ್ಸು, ಎಲ್ಲ ಸ್ವಲ್ಪ ಸೇಲ್ ಆಗಿದ್ದಾರೆ ಅಂತ ಕಾಣುತ್ತೆ. It's okay. Anyway, ಈ ಸಾಂಗು ಹೆಂಗೆ ಅಂದರೆ, ಈ ಸಿನಿಮಾದಲ್ಲಿ ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರ್ ಸಿನಿಮಾ ಇದು. ಆದರೂ ಕೂಡ ಮೂರು ಜನರ ಜೀವನ ಹೇಗಿರುತ್ತೆ ಅನ್ನೋದು ಥೀಮ್ ಸ್ಟೇಟ್ ಮಾಡೋದಕ್ಕೆ ಬೇಕಾಗಿರುವಂಥ ಒಂದು ಸೆಗ್ಮೆಂಟು. ಸೀನ್ಗಳಲ್ಲಿ ಹೇಳೋದನ್ನ ಒಂದು ಸಾಂಗಲ್ಲಿ ಹೇಳ್ಕೊಂಡ್ರೆ ಆ ಮೂರು ಜನರದ ಕ್ಯಾರೆಕ್ಟರ್ ಎಸ್ಟಾಬ್ಲಿಷ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹುಟ್ಟಿರೋ ಸಾಂಗು ಇದು. ಹೇಗೆ ಅಂದರೆ, ಟ್ಯೂನಿಗೆ ಬರ್ದಿದ್ದು ಸಾಂಗ್ ಅಲ್ಲ, ಲಿರಿಕ್ಸ್ ಬರೆದ ಮೇಲೆ ಟ್ಯೂನ್ ಮಾಡಿದ್ದು ಸರ್ ಇದು. ಲಿರಿಕ್ಸ್ನ ಫಸ್ಟ್ ಬರ್ದ್ಬಿಡ್ತೀನಿ ನಾನು, ಆಮೇಲೆ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಕುತ್ಕೊಂಡು ಇದು ಹಿಂಗೆ ಆಗಬೇಕು ಅಂತ ಡಿಸ್ಕಷನ್ ಮಾಡುವಾಗ ನಾವಿಬ್ರು ಫ್ರೆಂಡ್ಸ್ ಆಗ್ಬಿಡ್ತೀವಿ ಫಸ್ಟು. ಆ ಕಾರಣಕ್ಕೆ ಸಾಂಗ್ ಅದ್ಭುತವಾಗಿ ಬರುತ್ತೆ. ಮೇಜರ್ಲಿ ಸಾಂಗ್ ಚೆನ್ನಾಗಾದ್ಮೇಲೆ ಅನ್ಸುತ್ತೆ, ಈಗ ಈ ಸಾಂಗ್ನ ರಿಲೀಸ್ ಮಾಡಬೇಕಲ್ಲ ಹೇಗೆ ಅಂತ ಅಂದಾಗ ಒಂದು ಐಡಿಯಾ ಬರುತ್ತೆ ಸುಮ್ಮನೆ. ಅಂದರೆ ಎಲ್ಲ ಸ್ಯಾಂಡಲ್ವುಡ್ ಸ್ಟಾರ್ಸ್ ಬ್ಯಾಚುಲರ್ಸ್ ಇರ್ತಾರಲ್ಲ, ಅವ್ರ ಹತ್ರನೇ ರಿಲೀಸ್ ಮಾಡಿಸಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಐಡಿಯಾ ಬರುತ್ತೆ. ಆವಾಗ ಇವರೆಲ್ಲ ಸಿಗ್ತಾರೆ, ನಮಗೆ ದೊಡ್ಡ ಸ್ಟ್ರೆಂತ್ ಆಗಿ ಸಿಗ್ತಾರೆ. ಇನ್ಫ್ಯಾಕ್ಟ್ ಎಲ್ಲರೂ ಬಂದು ಈ ಸಾಂಗ್ನ ನೋಡಿ ಎರಡೆರಡು ಸಲ ನೋಡಿ ಅದನ್ನು ಕಮೆಂಟ್ ಮಾಡಿದ್ದಾರೆ, ಅದನ್ನು ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಹೊಗಳಿದ್ದಾರೆ. ಅದು ತುಂಬ ದೊಡ್ಡ ಖುಷಿ. ಮೇಜರ್ಲಿ ಬ್ಯಾಚುಲರ್ಸ್ ಅಂತಂದರೆ ಈಗ ಬೆಂಗಳೂರು ಒಂದು 70% ತುಂಬಿಕೊಂಡಿರೋದು ಎಲ್ಲ ಬ್ಯಾಚುಲರ್ಸಿಂದ. ಬೆಂಗಳೂರು ಮೂಲ ಬೆಂಗಳೂರು ಎಲ್ಲ ಊರಿಂದ ಹಳ್ಳಿಯಿಂದ ಬಂದು ಇಲ್ಲಿದ್ದು ಕೆಲಸ ಮಾಡಿಕೊಂಡು ಆ ಬ್ಯಾಚುಲರ್ ಲೈಫನ್ನ ದಾಟ್ಕೊಂಡು ಹೋದ್ಮೇಲೆ ಬೆಂಗಳೂರು ಅಂದರೆ ಎಲ್ಲರದ್ದು ನಾವು ಬೆಂಗಳೂರವರು ಅಂತ ಆಗ್ತೀವಲ್ಲ. ಸೊ ಹಾಗೆ ನನ್ನ ಬ್ಯಾಚುಲರ್ಸು, ನನ್ನ ಕೆಲವು ಫ್ರೆಂಡ್ಸು ಚಿಪ್ರಿ ನನ್ನ ಮಕ್ಕಳು ಅಂಥವ್ರಿಂದ ಎಲ್ಲ ಈ ಸಾಂಗಿಗೆ ಬರೋ ಪ್ರತಿಯೊಂದು ಲೈನು ಅವರೇ ಇನ್ಸ್ಪಿರೇಷನು. ಅಂದರೆ ನಮ್ಮ ಲೈಫಲ್ಲಿ ನಾವು ಹೇಗೆ ಬದುಕ್ತಾ ಇದ್ವಿ ಬೆಂಗಳೂರಿಗೆ ಬಂದಾಗ ಅದೆಲ್ಲ ಕೂಡ ತುಂಬ ಇನ್ಸ್ಪಿರೇಷನ್ ಆಯಿತು. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು DOP ಕೂಡ ಅವರೇ ಆಗಿರೋದ್ರಿಂದ ನಂಗೆ ಪ್ರತಿ ಒಂದು ಲೈನಿಗೂ ಪ್ರತಿಯೊಂದು ಪದಕ್ಕೂ ತೆಗಿಯೋಕ್ಕೆ ಅದು ತುಂಬ ಅನುಕೂಲ ಆಯಿತು. ಅಂದರೆ ಈಗ ಬಟ್ಟೆ ಕಟ್ಟಿದ ನಲ್ಲಿಯಲ್ಲಿ ನಿಂತು ಬರುವ ನೀರು ಅಂದರೆ ಎಲ್ಲ ಬ್ಯಾಚುಲರ್ಸ್ ಮನೆಯದ್ದು ಹಣೆ ಬರ ಅದು, ಬಟ್ಟೆ ಕಟ್ಟಿದ ನಲ್ಲಿಲಿ ನಿಂತು ಬರ್ತಾ ಇರ್ತದು. ನಾನು ಫಸ್ಟಿಗೆ ಬಂದಾಗ ಹಾಗೆ ಇತ್ತು. ಪ್ರತಿ ಒಂದು ಲೈನಿಗೂ ಆ ಶಾರ್ಟ್ ವಿಜುವಲ್ಸ್ ತೆಗೆಯೋದಕ್ಕೆ ಅನುಕೂಲ ಆಯಿತು. ಆ್ಯಂಡ್ ಸಾಂಗು ನಾವು ಆನಂದ್ ಆಡಿಯೋದಲ್ಲಿ ಈಗ 5 ಗಂಟೆಗೆ ಫುಲ್ ವಿಡಿಯೋ ಸಾಂಗ್ನೇ ಬಿಡ್ತಾ ಇದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ ApaayavideEccharike ಸಿನಿಮಾಗೆ ಹರಸಿ ಅಂತ ಕೇಳ್ಕೊಳ್ತೀನಿ. Thank you so much.
Thank you, thank you.
ಎಲ್ರಿಗೂ ನಮಸ್ಕಾರ. ಸಿನಿಮಾದ ಬಗ್ಗೆ, ಸಿನಿಮಾದ ಎಕ್ಸ್ಪೀರಿಯನ್ಸ್ ಬಗ್ಗೆ ಆಲ್ರೆಡಿ ನಾನು ಮಾತಾಡಿದ್ದೀನಿ. ಪರ್ಟಿಕ್ಯುಲರ್ ಆಗಿ ಈ ಸಾಂಗು ಫಸ್ಟ್ ಆ್ಯಕ್ಚುಲಿ ಈ ಸಿನಿಮಾ ಕಂಪೋಸಿಷನ್ಗೆ ಬಂದಾಗ ಫಸ್ಟ್ ಈ ಸಾಂಗ್ ಕಂಪೋಸ್ ಮಾಡಿದ್ದು. ಯೂಶ್ವಲಿ ನಾವು ಲಿರಿಕ್ಸ್ಗೆ ಟ್ಯೂನ್ ಮಾಡೋದು ಕಮ್ಮಿ, ಟ್ಯೂನ್ಗೆ ಲಿರಿಕ್ಸ್ ಬರಿತೀವಿ. ಬಟ್ ಇವರು ಫಸ್ಟೇ ಲಿರಿಕ್ಸು ರೆಡಿ ಮಾಡ್ಕೊಂಡು ಬಂದಿದ್ದರು. ಹಾಗೆ ನಾವು ಕಂಪೋಸ್ ಮಾಡ್ತಾ ಮಾಡ್ತಾ ಫನ್ ಮಾಡ್ತಾನೆ ಕಂಪೋಸ್ ಮಾಡಿದ್ವಿ. ಆಮೇಲೆ ಈ ಸಾಂಗಿಂದ ನನಗೊಬ್ಬ ಒಳ್ಳೆ ಲಿರಿಕ್ಸಿಸ್ಟ್ ಸಿಗ್ದ. ಯಾಕೆಂದರೆ ನಂದು ರೀಸೆಂಟ್ಲಿ ನಾನೊಂದು ಅನಂತ್ ವರ್ಸಸ್ ನುಸ್ರತ್ ಸಿನಿಮಾ ಆದಮೇಲೆ ಒಂದು 2 ವರ್ಷದಿಂದ ಸೀರಿಯಲ್ಗಳಿಗೆ ಮ್ಯೂಸಿಕ್ ಮಾಡ್ತಾಯಿದ್ದೀನಿ. ಜೊತೆ ಜೊತೆಯಲ್ಲಿ ಸಾಂಗ್ ಹಿಟ್ಟಾದಮೇಲೆ ಒಂದಿಷ್ಟು ಸೀರಿಯಲ್ ಮಾಡಿದ್ರಲ್ಲಿ ಇವರೇ ನನಗೆ ಆ ಸೀರಿಯಲ್ಗಳಿಗೆ ಲಿರಿಕ್ಸ್ ಬರೆದಿರೋದು, ಅಭಿಜಿತ್ ಸರ್ ಅವರು ಒಳ್ಳೆ ಲಿರಿಕ್ಸಿಸ್ಟು. ಆಮೇಲೆ ಇದರಲ್ಲಿ ಇನ್ನೊಂದು ಸಾಂಗ್ ಇದೆ, ಲವ್ ಸಾಂಗ್ ಇದೆ, ಅದಕ್ಕೂ ತುಂಬ ಒಳ್ಳೆ ಸಾಹಿತ್ಯ ಬರೆದಿದ್ದಾರೆ. ಆಮೇಲೆ ಎಲ್ಲ ಬ್ಯಾಚುಲರ್ಸ್ ಈ ಸಾಂಗ್ ರಿಲೀಸ್ ಮಾಡಿದ್ದು ತುಂಬ ಖುಷಿ ಆಯಿತು. Thank you.
Thank you.
Hello, ಎಲ್ಲರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರೇ, ನನ್ನ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರೇ, ಎಲ್ಲ ಸ್ನೇಹಿತರೆ, ಮೊದಲನೇದಾಗಿ ಒಂದು ನಾನು ರೆಗ್ಯುಲರ್ ಇಟ್ಕೊಳ್ಳೋ ಥರ ಒಂದು ಥ್ಯಾಂಕಿಂಗ್ ಸೆಷನ್ನ ಮುಗಿಸ್ಬಿಡ್ತೀನಿ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕನ್ನಡ ಇಂಡಸ್ಟ್ರಿಯ ತುಂಬ ಒಂದು ಏನು ಪ್ರಾಮಿಸಿಂಗ್ ಸ್ಟಾರ್ಸ್ ಇದ್ದಾರೆ, ಎಲ್ಲರೂ ಕೂಡ ನಮ್ಮ ಬ್ಯಾಚುಲರ್ ಸಾಂಗ್ನ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೊಸಬರ ಸಿನಿಮಾ ರಿಲೀಸ್ ಆದಾಗ ಇಂಥ ಒಂದು ಸಪೋರ್ಟ್ ಏನಿದೆ ನಮಗೆ, ಇಂಥ ಸಪೋರ್ಟು ಒಂದು ಸಣ್ಣ ತಂಡನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗುವಂಥ ಒಂದು ದೊಡ್ಡ ಬೂಸ್ಟ್ ಎನರ್ಜಿಯನ್ನು ಕೊಡುತ್ತೆ. ಈಗಾಗಲೇ ಸಿನಿಮಾ ಬಗ್ಗೆ ಆಗಲಿ ಕಂಟೆಂಟ್ ಬಗ್ಗೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಕವರ್ ಮಾಡಿದ್ದೀವಿ. ಆಗ ಒಂದು ಮಾತು ಹೇಳಿದ್ದೆ, ಕಂಟೆಂಟ್ ರಿಲೀಸ್ ಆಗಲಿ ಅದಾದ್ಮೇಲೆ ಇನ್ನೊಂದಷ್ಟು ಮಾತಾಡ್ತೀನಿ ಅಂತ. ಹಾಗೆ ಇವತ್ತು ಕಂಟೆಂಟ್ ಏನು ರಿಲೀಸ್ ಆಗಿದೆ, ಏನು ಬ್ಯಾಚುಲರ್ ಸಾಂಗ್ ನೀವು ನೋಡಿದ್ದೀರಾ, ಇದು ಮೊದಲನೇ ಒಂದು ನಾವು ಏನ್ ಹೇಳಕ್ ಹೊರಟಿದೀವಿ ಅಂದ್ರೆ, ApaayavideEccharike ಅಂದ ತಕ್ಷಣ ಟೈಟಲ್ ಕೇಳಿದ ತಕ್ಷಣ ಎಲ್ಲರೂ ಸಸ್ಪೆನ್ಸ್ ಥ್ರಿಲ್ಲರ್ ಅಥವಾ ಒಂದು ಡಾರ್ಕ್ ಹಾರರ್ ಸಬ್ಜೆಕ್ಟ್ ಅನ್ನುವಂಥದ್ದು ಮೇಲ್ಮಟ್ಟಕ್ಕೆ ಕಾಣುವಂಥದ್ದು. ಸೊ ಏನ್ ನಮ್ಮ ಮೊದಲನೇ ಮೋಷನ್ ಪೋಸ್ಟರ್ ರಿಲೀಸ್ ಆಯ್ತು, ಅದು ಕೂಡ ನೋಡಿದ ತಕ್ಷಣ ಓಕೆ ಇದು ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಡಾರ್ಕ್ ಸಬ್ಜೆಕ್ಟ್ ಅನ್ಸುತ್ತೆ. ಬಟ್ ಅದಕ್ಕೆ ಈ ಬ್ಯಾಚುಲರ್ ಸಾಂಗ್ ನೋಡಿದಾಗ ಗೊತ್ತಾಗುತ್ತೆ ಏನೋ ಕಾಂಟ್ರಾಸ್ಟ್ ಇದೆ ಅನ್ನುವಂಥದ್ದು. ಈಗ ಮುಂದಿನ ನಮ್ಮ ಏನು ಲವ್ ಸಾಂಗ್ ಆಗ್ಲಿ ಇನ್ನೊಂದು ಬರ್ತಾ ಇದೆ, ಇನ್ನೊಂದಷ್ಟು ಕಂಟೆಂಟ್ಗಳೆಲ್ಲ ಗೊತ್ತಾಗುತ್ತೆ ಇದು ಕಂಪ್ಲೀಟ್ಲಿ ಒಂದು fun filled package, complete family entertainer, ಜೊತೆಗೆ ಎಲ್ಲಾ ತರದ ಜಾನರ್ಸ್ ಅನ್ನ ಹೊಂದಿರುವಂತ ಒಂದು ಸಿನಿಮಾ. ಸೊ ಈ ಬ್ಯಾಚುಲರ್ ಸಾಂಗ್ ಅನ್ನ ನೀವೆಲ್ಲರೂ ನೋಡಿದೀರಾ, ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಈ ಸಾಂಗ್ ಕೂಡ ಶೂಟ್ ಮಾಡ್ಬೇಕಾದ್ರೆ ತುಂಬಷ್ಟು ಒಂದಷ್ಟು ಮೆಮೊರೀಸ್ ಯಾವಾಗ್ಲೂ ಇರ್ತಿತ್ತು ನಮ್ಮ ಕಾಲೇಜ್ ಡೇಸ್ ಅಲ್ಲಿ. ತುಂಬಾ ಟೈಮ್ ತಗೊಂಡು ಶೂಟ್ ಮಾಡಿದೀವಿ. ಮತ್ತೆ ನೀವು ಅಷ್ಟು ಶಾರ್ಟ್ಸ್ ನೋಡಿರ್ಬೋದು. ಈ ಶಾರ್ಟ್ಸ್ ಅಷ್ಟು ತಗೊಂಡಿರ್ಬೇಕಾದ್ರೆ ಒಂದು ಪ್ಲಾನಿಂಗ್ ಇತ್ತು. <clears throat> Director ಒಂದು ಪ್ಲಾನ್ ಮಾಡಿದ್ರು, ಇಷ್ಟೊಂದು ಇದೆಯಲ್ಲ ಮಗ, ಈ ಸೆಪರೇಟ್ ಶೂಟಿಂಗ್ ಇದಕ್ಕೋಸ್ಕರನೇ ಮಾಡೋದಕ್ಕಿಂತ ಯಾವಾಗ್ಲೂ ಅರ್ಲಿ ಮಾರ್ನಿಂಗು ಏನಾದ್ರೂ ಒಂದು ಫ್ರೆಶ್ ಆಗಿ ಏನಾದ್ರು ಶೂಟ್ ಮಾಡಬೇಕು ಅಂತ ಒಂದು ಡೈರೆಕ್ಟರ್ ಒಂದು ಥಾಟ್ ಇತ್ತು. ಯಾವಾಗ್ಲೂ ನಮ್ಮ ಬ್ಯಾಚುಲರ್ ಸಾಂಗ್ ಮತ್ತೆ ನೆಕ್ಸ್ಟ್ ಏನ್ ಲವ್ ಸಾಂಗ್ ಬರ್ತಾ ಇದೆ, ಇದ್ರದ್ದು ಒಂದೊಂದು ಶಾರ್ಟ್ ಯಾವಾಗ್ಲೂ ಡೈಲಿ ಅರ್ಲಿ ಮಾರ್ನಿಂಗ್ ಒಂದು ತಗೊಳ್ಳೋ ಒಂದು ರೂಢಿ ಇತ್ತು. ಆ ಅರ್ಲಿ ಮಾರ್ನಿಂಗ್ ಜೋಶ್ ಆ ಸಾಂಗ್ ಅಲ್ಲಿ ಇರ್ಲಿ ಅನ್ನುವಂಥದ್ದು ಅದು ಕಾಣ್ತಾ ಇದೆ. ಅಂಡ್ ನಿಮ್ಗೂ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ದಯವಿಟ್ಟು ಎಲ್ಲರೂ ಕೂಡ ಒಂದಷ್ಟು ಪ್ರಚಾರ ಮಾಡಿ, ಇದನ್ನ ಆದಷ್ಟು ಶೇರ್ ಮಾಡಿ, ಎಲ್ಲ ಕಡೆ ತಲುಪಿಸಿ ಅಂತ ನಾನು ನಿಮ್ಮಲ್ಲೆಲ್ಲರೂ ಕಳಕಳಿಯಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ thank you, thank you very much.
Thank you. ಸೆಂಟರ್ಗೆ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಔಟ್ಪುಟ್ ಏನು ಬಂದಿದೆ ಅಂತ ನಾನು ಇವತ್ತೇ ನೋಡಿದ್ದು. ಇದಕ್ಕೆ ಮುಂಚೆ ಜಸ್ಟ್ ರಫ್ ಕಟ್ಸ್ ಅಷ್ಟೇ ನೋಡಿದ್ದೆ. ತುಂಬ ಖುಷಿ ಆಯಿತು. ತಮ್ಮೆಲ್ರಿಗೂ ಕೂಡ ಇದು ಒಂದು ಖುಷಿನ ತಂದಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಂಜೆ 5 ಗಂಟೆಗೆ ಈ ಒಂದು ಸಾಂಗ್ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಾಂಗ್ನ ಆದಷ್ಟು ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much.
ಧನ್ಯವಾದಗಳು ಅಶ್ವಿನ್ ಸರ್. ಬ್ಯಾಚುಲರ್ ಲೈಫ್
ಫ್ರೆಂಡ್ಸ್ಗೆ, ಡೈರೆಕ್ಟರ್ ಸರ್, ಪ್ರೊಡಕ್ಷನ್ ಹೌಸ್ ಎಲ್ಲರಿಗೂ. ಇದು ನನಗೆ ಔಟ್ ಆಫ್ ಸಿಲೆಬಸ್ಸು. ನಾವು ಮದುವೆ ಆಗಿ 10 ವರ್ಷ ಆಯಿತು. ಸ್ಟಿಲ್ ನಾವು ನವೀನ್ ಶಂಕರ್ ಬ್ರದರ್ ಹೇಳ್ದಂಗೆ ಅವ್ರು ವಿಜಯನಗರ ಆದರೆ ನಮ್ಮದು ಗಿರಿನಗರದಲ್ಲಿ ಇದೇ ಕತೆ. 3 ಜನಕ್ಕೆ ಕೊಟ್ಟು 7 ಜನ ಇದ್ವಿ, ಸಿಗಾಕೊಂಡು ಎಲ್ಲ ಆಗಿತ್ತು. ಯಾಕೆಂದ್ರೆ ಅವ್ರಿಗೆ ನೀರು ಖಾಲಿ ಆದಾಗ ಗೊತ್ತಾಯಿತು ಈ 3 ಜನ ಯಾಕೆ ಇಷ್ಟೊಂದು ಖರ್ಚು ಮಾಡ್ತಿದ್ದಾರೆ ಅಂತ. ಅಲ್ಲಿ ಕದ್ದು 4 ಜನ ಬರೋರು. ಸಾಂಗ್ಸ್ ತುಂಬ ಚೆನ್ನಾಗಿದೆ. ಆ ಜೀವನ ಮಜಾನೇ ಬೇರೆ, ಬಟ್ ಈಗ ಹಂಗೆ ಮಾಡೋಕ್ಕಾಗಲ್ಲ. ಬಟ್ ಗೋಲ್ಡನ್ ಟೈಮ್ ಅದು, ಚೆನ್ನಾಗಿ ತೋರಿಸ್ಯಾರ ಸರ್. ನಮ್ಮ ನೋವು ಒಂಥರ ಈ ಸಮ್ಮಿಶ್ರ ಸರ್ಕಾರದ ಥರ ಒಂದು ಯಾವತ್ತು ಬೀಳುತ್ತೆ ಅಂತ ಗೊತ್ತಾಗ್ತಿರಲ್ಲ, ಬೀಳುತ್ತೆ ಅಂತ ಮುಂದೋಗ್ತಾ ಇರುತ್ತೆ, ಏನೋ ಅಡ್ಜಸ್ಟ್ಮೆಂಟಲ್ಲಿ ನಡೀತದೆ.
ಜಾಸ್ತಿ ಹೇಳಕ್ಕಾಗಲ್ಲ. ಧನ್ಯವಾದಗಳು ಸರ್.
ಎಲ್ರಿಗೂ ನಮಸ್ಕಾರ. ಸಿನಿಮಾ ರಿಹರ್ಸಲ್ ಟೈಮಲ್ಲಿ ಸಾಂಗ್ ಕೇಳಿದ್ವಿ, ಕೇಳಿಸಿದ್ರು ಡೈರೆಕ್ಟ್ರು. ಅವಾಗ ಸಾಂಗ್ ಕೇಳಿ ತುಂಬ ಖುಷಿ ಆಯಿತು ಸುನಾದ್ ಸರ್ ಬಗ್ಗೆ, ಡೈರೆಕ್ಟ್ರ್ ಬಗ್ಗೆ. ಅಂದರೆ ಪ್ರತಿಯೊಂದು ಲಿರಿಕ್ಸಲ್ಲೂ ಆಲ್ಮೋಸ್ಟ್ ಒಂದಷ್ಟು ಕಡೆ ಹೇ ನನ್ನ ಜೀವನದಲ್ಲೇ ನಡೆದಿದೆಯಲ್ಲ ಗುರು ಇವೆಲ್ಲ ಅಂತ ಒಂದಷ್ಟು ಕಡೆ ಅನ್ಸೋದು. ಅಂದರೆ ನಾವು ಬೆಂಗಳೂರಿಗೆ ಬಂದಲ್ಲಿಂದ ತುಂಬ ಘಟನೆಗಳು ಲಿರಿಕ್ಸಲ್ಲಿ ಏನು ಬಂದಿದೆ ಅವೆಲ್ಲ ತುಂಬ ನಡೆದಿದ್ದಾವೆ. ಅದಕ್ಕೋಸ್ಕರ ತುಂಬ ಶೂಟಿಂಗಲ್ಲಿ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ವಿ. ಅಂದರೆ ಕೆಲವೊಂದೆಲ್ಲ ನಾವು ಮಾಡಿರೋದೇ ಇತ್ತಲ್ಲ, ಹಾಗಾಗಿ ತುಂಬ ಎಂಜಾಯ್ ಮಾಡ್ಕೊಂಡು ಶೂಟ್ ಮಾಡಿರೋ ಸಾಂಗ್ ಇದು. ಈ ಸಾಂಗನ್ನ ರಿಲೀಸ್ ಮಾಡ್ಕೊಡೋಕ್ಕೆ ಬಂದಿರೋ ಎಲ್ಲ ಸ್ಟಾರ್ಸ್ಗಳಿಗೂ ಧನ್ಯವಾದಗಳು. ಇವಾಗ 5 ಗಂಟೆಗೆ ಆನಂದ್ ಆಡಿಯೋದಲ್ಲಿ ರಿಲೀಸ್ ಆಗ್ತಿದೆ ಸಾಂಗು. ಎಲ್ಲರೂ ನೋಡಿ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಇವರು ಮಿಥುನ್ ತೀರ್ಥಹಳ್ಳಿ ಅಂತ. ಮೈಕ್ ಆನ್ ಮಾಡ್ಕೊಳ್ಳಿ ಸರ್.
ಹಲೋ, ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರ. ಹಾಗೆ ಎಲ್ಲ ಬ್ಯಾಚುಲರ್ ಸ್ಟಾರ್ಸ್ಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ಡೈರೆಕ್ಟ್ರು ಒಳ್ಳೆ ಸಾಂಗ್ ಮಾಡಿದ್ದಾರೆ, ಎಲ್ಲರೂ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟ್ರು, ಎಲ್ರಿಗೂ ಒಳ್ಳೇದಾಗಲಿ. Thank you.
Thank you, thank you.
Bachelors ಹತ್ರ ರಿಲೀಸ್ ಮಾಡಿಸ್ಬೇಕು ಅಂತ ಐಡಿಯಾ ಬಂದಾಗ ಇಲ್ಲಿ ಯಾರು ನಿಂತಿದ್ದಾರೆ ಸರ್, ಇವರೆಲ್ಲರೂ ಕೂಡ ನಮ್ಮ ಒಂದು ಮೈನ್ ಸ್ಟ್ರೀಮಲ್ಲಿ ಇದ್ರು. ಬಟ್ ಇದಕ್ಕೆ ಏನಾದರೂ ಒಂದು ಯೂನಿಕ್ ಆಗಿ ಒಂದು ಐಡಿಯಾ ಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡಿದಾಗ ನಮ್ಮ ತಲೆಗೆ ಬಂದಿದ್ದು ದತ್ತಣ್ಣ ಸರ್, ಇಂಡಸ್ಟ್ರಿಯ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಅವರೇ. ಅವರು ಇವ್ರ ಮಧ್ಯದಲ್ಲಿ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಬಟ್ ಅವರು ಅಲ್ಲಿ ಎಲ್ಲಿರ್ತಾರೋ ಅಲ್ಲಿಂದನೇ ಹರಿಸ್ತಾರೆ ಅಂತ ಭಾವಿಸ್ತೀನಿ. ಅಂಡ್ ವೆಂಕಟೇಶ್ ಸರ್ ಇದಾರಲ್ಲ ನೀವು? ಹಾಂ, ಓಕೆ ಓಕೆ. ನೋಡಿ, ತಿರ್ಗಾ ಅಲ್ಲೂ ಯಾರನ್ನ ಬ್ಯಾಚುಲರ್ ಇದ್ದವ್ರನ್ನ ಹಾಳು ಮಾಡಕ್ಕೆ.
ಹಾಗೆ ಎನಿವೆ ಅವರು ಬರಬೇಕಿತ್ತು, but it's okay, no problem. ನಮ್ಮ ಎಲ್ಲ ಸ್ಟಾರ್ಸ್ಗಳಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ವಿಕ್ಕಿ ಸರ್, ನಾನು ಕೆಂಡ ಸಂಪಿಗೆಯಿಂದ ನೋಡ್ತಾ ಇದ್ದೀನಿ ಸರ್. ಉಗ್ರಂ ಈಗಲೂ ತಲೆ ನೆನಪಿದೆ. ರಾಕೇಶ್ ಸರ್, ಮೊನ್ನೆ ಮರ್ಯಾದೆ ಪ್ರಶ್ನೆ ತುಂಬ ಪ್ರಾಮಿಸಿಂಗ್ ಆಗಿತ್ತು ಸರ್. ನಿಮ್ಮದು ಗುಲ್ಟು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀನಿ ನಾನು ಸರ್. ನಿಮಗೂ ತುಂಬ thanks sir. ಎಲ್ರಿಗೂ ಅಂದರೆ ಇಲ್ಲಿ ಬಂದಿರೋ ಅಂದರೆ ನಾವು ನಮ್ಮಂಥ ಒಂದು ಹೊಸಬರು, ನಾವು ಪರಿಚಯದಿಂದಾಗಿ ಹೊಸಬರಾಗಿರ್ತೀವಿ. ಕಂಟೆಂಟು ನಮ್ಮ ಹತ್ರನೂ ಒಂದಷ್ಟು ವಿಷಯಗಳು ಇಟ್ಕೊಂಡಿರ್ತೀವಿ. ಅದನ್ನು ಚಾನಲೈಸ್ ಮಾಡೋದಕ್ಕೆ ಸ್ವಲ್ಪ ಮಾಧ್ಯಮದವರಾಗಲಿ ಅಥವಾ ನಮ್ಮ ಸ್ನೇಹಿತರಾಗಲಿ ಅಥವಾ ಆಡಿಯನ್ಸ್ ಆಗಲಿ ಅಥವಾ ನೀವು ಬ್ಯಾಚುಲರ್ಸ್ ಆಗಲಿ ಹೆಲ್ಪ್ ಮಾಡಬೇಕಾಗತ್ತೆ. ಹಂಗಾದಾಗ ನಮ್ಮ ಕಂಟೆಂಟು ರೀಚ್ ಆಗುತ್ತೆ, ಚೆನ್ನಾಗಾಗತ್ತೆ ಅಂತ ಹೇಳೋದಕ್ಕೆ ಹಂಗೆ ಅನ್ಕೊಳ್ತೀನಿ. ಆ್ಯಂಡ್ ಇಲ್ಲಿ ಬಂದಿರೋದಕ್ಕೆ ಎಲ್ಲ ನಮ್ಮ ಸ್ಟಾರ್ಸಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ ApaayavideEccharike ಚಿತ್ರತಂಡದಿಂದ. Thank you so much madam.
Thank you. ಒಂದು ಅದ್ಭುತವಾಗಿರೋ ಫೋಟೋ.